ಲೇ ಪ್ರತಾಪ್, ಇದೇ ನಿನ್ನ ಹಠವಾದರೆ ನಿನ್ನ ಪ್ರಳಯ ಆಗುವುದಂತೂ ಖಂಡಿತ. ಹಾಗೆ ಮಾಡದಿದ್ದರೆ ನಾನೇಕೆ ಹುಟ್ಟಬೇಕು ಈ ಭೂಮಿ ಮೇಲೆ? ಕಂಡ ಕಂಡ ಕಾಮಿನಿಯರ ಮೇಲೆ ಕಣ್ಣು ಹಾಕುವ ಕರ್ಮರಾಜ ಕರ್ಮರಾಜನೇ ಅಲ್ಲ. ಏಯ್!
ಏನೆಂದಿಲ್ಲ ಕರ್ಮಗಡಿ ನನ್ನ ಮಗನೇ, ಕಾಮದ ಕಣ್ಣು ಹಾಕೋ ಮೊದಲೇ ಕೊಲೆಯಾಗಿ ಹೋದರೆ ಏನು ಮಾಡುವಿಲೇ ಮಗನೇ?
ಏನಂದ್ರೆ ಬಚ್ಚ, ಹೈಟ್ ಪರ್ಸನಾಲಿಟಿ ಇದೆ ಅಂತ ಈ ಕರ್ಮರಾಜನ ಮುಂದೆ ನಿನ್ನ ಚಿಲ್ಲರೆ ಬುದ್ಧಿ ತೋರಿಸಿದರೆ ನಿನ್ನ ತಲೆ ಉರುಳಿಸಿಕೊಂಡು ಹೋಗ್ತೀಯಾ, ಹುಷಾರ್.
ತಾಕತ್ ತಾಕತ್ ಇರೋದು ಹೈಟ್ ಪರ್ಸನಾಲಿಟಿ ಎಲ್ಲಿ ಅಲ್ಲಲೇ ಮಗನೇ, ಎದೆ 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 ಗುಂಡಿಗೆಯಲ್ಲಿರಬೇಕು. ಲೇ ಜಮೀನ್ದಾರ್ ಎಂದೇಳುವ ಬಿಕಾರಿ ನನ್ನ ಮಗನೇ, ನನಗೆ ಮಾತಿಗೆ ಮಾತು ಬೆಳೆಸುವುದು ಗೊತ್ತಿಲ್ಲ, ಮಾತಿಗೆ ಮಚ್ಚು ಹಚ್ಚುವುದು ಗೊತ್ತು. ಅಡ್ಡ ಬರಬೇಡ, ಬಂದರೆ చంపిస్తాను, లేకపోతే నీ పిండ పంపిస్తాను. ಏನಿಲೇ ಮಗನೇ, ಅರ್ಥವಾಗ್ಲಿಲ್ವಾ? ಬರುತ್ತೇನೆ, ಹುಷಾರ್.
ಹೋಗಲೇ ಪುಟ್ಗೋಸಿ ನನ್ನ ಮಗನೇ, ಹೋಗ. ನಾ ಕೇಳಿದ್ರೆ ವಸ್ತುನು ಎದುಂಕರ ನೀತು ಹಿಂಕ ಪೊಗರು. ಲೇ ಪ್ರತಾಪ್, ಮುಳ್ಳಿನ ಮೇಲೆ ಮಲಗಿ ಸಾಕಾಗಿ ಮಂಚದ ಮೇಲೆ ಮಲಗಬೇಕೆಂದು ಮನ ಹೇಳಿದರೆ ಅದೇ ಮಂಚ ಮತ್ತೆ ಮತ್ತೆ ನನ್ನನ್ನು ಮಂಕನಾಗಿ ಮಾಡುತ್ತಿದೆ ಎಂದರೆ ಈ ಪ್ರಳಯಾಂತಕ ಪ್ರಳಯ ಆಗುವುದಂತೂ ಖಂಡಿತ. ಏಯ್! दिल से दिल मिलाना चाहता हूँ, मगर दिल वाले ममताज बेगम नहीं मिलती, नहीं मिलती, नहीं मिलती।